Hi, welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನಿಮ್ಮ ಹತ್ರ ನಾನು ಕ್ಷಮೆ ಕೇಳಬೇಕು, ಕ್ಷಮಿಸಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಹಾಕೋದು ಲೇಟಾಗಿದೆ, ಯಾಕೆ ಅಂತ ಇವತ್ತು ನಾನು ಹೇಳ್ತೀನಿ. ಆದರೆ ನಿಜವಾಗ್ಲೂ ನನಗೂ ಬೇಜಾರಾತೈತೆ. ಏನೋ ಒಂದು ಆಸೆ ಇಟ್ಕೊಂಡು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ. ಆದರೆ ಅದು ನನಗೆ ಹದಿನಾರು ವಿಡಿಯೋ ಹಾಕೋ ಅಷ್ಟೊತ್ತಿಗೆ ನನಗೆ ನನ್ನ ಮೊಬೈಲು ಕೈ ಕೊಟ್ಬಿಡ್ತು. ನಿಜವಾಗ್ಲೂ ಒಂದು ಹನ್ನೆರಡುವರೆ ನಿಮಿಷ ವಿಡಿಯೋ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿಬಿಟ್ಟು ವಾಯ್ಸ್ ಕೊಟ್ಟು ಎಡಿಟ್ ಮಾಡಿ ಗ್ಯಾಲ್ರಿಗೆ ಸೇವ್ ಮಾಡಿದೆ. ಗ್ಯಾಲ್ರಿಗೆ ಸೇವ್ ಮಾಡಿಬಿಟ್ಟು ತಡಿ ಯೂಟ್ಯೂಬ್ಗೆ ಹಾಕೋಣ ಅಂದ್ಬಿಟ್ಟು ಗ್ಯಾಲ್ರಿಗೆ ಬಂದು ನೋಡ್ತಾ ಇದ್ದೀನಿ. ನಾನು ಎಡಿಟ್ ಮಾಡಿರೋದು, ನಾನು ವಾಯ್ಸ್ ಓವರ್ ಕೊಟ್ಟಿರೋದು ಯಾವುದೂ ವಾಯ್ಸ್ ಬರ್ತಾಯಿಲ್ಲ. ಅದು ಏನು ಪ್ರಾಬ್ಲಮ್ ಆಯಿತು ಅಂತಲೇ ನನಗೆ ಗೊತ್ತಿಲ್ಲ. ಮೊಬೈಲ್ ಅಂಗಡಿಗೆ ಹೋದೆ. ಮೊಬೈಲ್ ಅಂಗಡಿಗೆ ಹೋಗ್ಬಿಟ್ಟು ತೋರಿಸ್ಕೊಂಡು ಬಂದು ಮೊಬೈಲ್ ರೆಡಿ ಮಾಡಿಸ್ಕೊಂಬಂದೆ. ಆದ್ರೂ ನೆಟ್ವರ್ಕ್ ಪ್ರಾಬ್ಲಮ್ ಬೇರೆ ಇತ್ತಲ್ವ. ನಾನು ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ನನಗೆ ಎರಡೂವರೆ ದಿವಸ ಬೇಕಾಗಿತ್ತು ಅದು ಯೂಟ್ಯೂಬ್ಗೆ ಅಪ್ಲೋಡ್ ಆಗೋಕ್ಕೆ. ಹಾಗಾಗಿ ನನಗೆ ಈಗ ಮೊಬೈಲು ಕೈ ಕೊಟ್ಬಿಡ್ತಲ್ಲ, ನೆಟ್ವರ್ಕು ಇಲ್ವಲ್ಲ ಅಂದ್ಬಿಟ್ಟು ನನಗೆ ತುಂಬ ಬೇಜಾರಾಗಿ ನಾನು ವಿಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಆದರೆ ಎಲ್ಲರೂ ಕ್ಷಮಿಸಬೇಕು. ನಿಜವಾಗ್ಲೂ ನನ್ನ ಮೊಬೈಲ್ ಚೆನ್ನಾಗಿದ್ದು, ನೆಟ್ವರ್ಕ್ ಇದ್ದು ಎಲ್ಲ ಇದ್ದರೆ ನಾನು ಡೈಲಿ ಅಪ್ಲೋಡ್ ಮಾಡೀನಿ. ನನಗೆ ಬೇಜಾರಾಗ್ತೈತೆ. ಏನೋ ಒಂದು ಖುಷಿಯಿಂದನೇ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ. ನಾನು ಏನೋ ಒಂದು ಆಸೆ ಇಟ್ಕೊಂಡು. ಆದರೆ ನನಗೆ ಮೊಬೈಲು ಕೈ ಕೊಟ್ಬಿಡ್ತಲ್ಲ, ನನಗೆ ಬೇಜಾರಾಗೋಯ್ತು ನಿಜವಾಗ್ಲೂ. ತುಂಬ ಅಂದರೆ ತುಂಬಾ ನನಗೆ ಬೇಜಾರಾಯಿತು. ನನಗೆ ನಿಜವಾಗ್ಲೂ ಸಬ್ಸ್ಕ್ರೈಬರ್ ನನಗೆ ಕಮ್ಮಿನೇ ಇದ್ದಾರೆ, ಆದರೆ ನನಗೆ ಬೇಜಾರಿಲ್ಲ. ಅಲ್ಲ ಗುರು, ಒಂದು ಮಾ ಹುಟ್ದಾಗಲೇ ನಡೆದು ಬಿಡು ಅಂದರೆ ನಡೆಯೋಕ್ಕಾಗುತ್ತಾ? ಆಗಲ್ಲ ತಾನೇ. ಅವ್ರಿಗೂ ಟೈಮ್ ಕೊಡಬೇಕು. ನಾವು ಒಳ್ಳೊಳ್ಳೆ ವಿಡಿಯೋ ಮಾಡಿದ್ರೆ ಫಾಲೋವರ್ಸ್ ಆಗ್ತಾರೆ, ಸಬ್ಸ್ಕ್ರೈಬರ್ ಆಗ್ತಾರೆ ಅಂತ ನನ್ನ ಆಸೆ. ನನಗೇನದು ಕಡಿಮೆ ಜನ ಇದ್ದಾರೆ ಸಬ್ಸ್ಕ್ರೈಬರ್ ಅಂತ ನನಗೇನು ಬೇಜಾರಿಲ್ಲ. ನಾವು ವಿಡಿಯೋ ಹಾಕಿದ್ರೆ ತಾನೇ ಸಬ್ಸ್ಕ್ರೈಬರ್ ಆಗೋದು. ನಾವು ಹಾಕೇ ಇಲ್ಲ ಅಂತ ಅಂದ್ಬಿಟ್ಟು ಆಗಿಲ್ಲ ಆಗಿಲ್ಲ ಅಂತ ನನಗೇನು ನಿಜವಾಗ್ಲೂ ಬೇಜಾರಿಲ್ಲ. ಆ ಮೂವತ್ತ ಏಳು ಜನ ಮೂವತ್ತೆಂಟು ಜನ ಇದ್ದಾರೆ, ಆದರೆ ಒಬ್ಬರೇ ಒಬ್ರಿಗೆ ನಾನು thanks ಹೇಳಬೇಕು. ಲಾಸ್ಟಲ್ಲಿ ನನಗೆ ವಿಡಿಯೋ ಸ್ಟಾಪ್ ಮಾಡಿದಾಗ ಮೂವತ್ತೇಳು ಜನ ಸಬ್ಸ್ಕ್ರೈಬರ್ ಇದ್ದರು. ಇವಾಗ ನಾನು ಸುಮ್ಮನೆ ತಡಿಯಪ್ಪ ಅಂದ್ಬಿಟ್ಟು ಯೂಟ್ಯೂಬ್ ಓಪನ್ ಮಾಡಿ ನೋಡಿದೆ, ಮೂವತ್ತೆಂಟು. ನಿಜವಾಗ್ಲೂ ಗುರು ಎಷ್ಟು ಖುಷಿ ಆಯ್ತು ನನಗೆ ಅಂದರೆ, ಇವಾಗ ಅದು ಒಬ್ಬರಿಂದ ನನಗೆ ಎಷ್ಟು ಖುಷಿ ಆಯ್ತದ ಗೊತ್ತಾ. ನಾನು ವಿಡಿಯೋನೇ ಹಾಕಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟವ್ರಲ್ಲಪ್ಪ ಯಾರು ಅಂದ್ಬಿಟ್ಟು ನಾನು ನಿಜವಾಗ್ಲೂ ನನಗೆ ಕಣ್ಣಾಗ ನೀರು ಬರೋದೊಂದು ಬಾಕಿ ಇತ್ತು. ಅಷ್ಟು ನನಗೆ ಖುಷಿ ಆಯಿತು. ಅದೇ ಒಂದು ಹೋಪ್ಸ್ ಇಟ್ಕೊಂಡು ನಾನಿವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಅಪ್ಲೋಡ್ ಆದರೆ ನನ್ನ ಅದೃಷ್ಟ. ಇವತ್ತು ವಿಡಿಯೋ ಮಾಡಿಬಿಟ್ಟು ನಿಜವಾಗ್ಲೂ ವಾಯ್ಸ್ ಓವರು ಡೈರೆಕ್ಟಾಗಿ ಅದಕ್ಕೆ ಕೊಡ್ತಾಯಿದ್ದೀನಿ. ನೋಡೋಣ, ಭಗವಂತ ಮೇಲಿರ್ತಾನಲ್ವಾ, ನನಗೂ ಶಕ್ತಿ ಕೊಡಲಿ ಒಂದು ಹೊಸ ಮೊಬೈಲ್ ತಗೊಳಕ್ಕೆ ಅಂತ ಕೇಳ್ಕೊತೀನಿ. ಆದರೆ ಈಗ ಸದ್ಯಕ್ಕೆ ನನಗೆ ಹೊಸ ಮೊಬೈಲ್ಗೆ ಬಂಡವಾಳ ಹಾಕೋ ಶಕ್ತಿ ನನಗಿನ್ನೂ ಇವಾಗ ಇಲ್ಲ ಅಂತ ಹೇಳ್ತೀನಿ. ಈಗ ನೋಡಿ ವೈಫೈ ಹಾಕ್ಸಿದ್ದೀನಿ, ಇಲ್ಲೈತೆ, ಕರೆಂಟ್ ಹೋಗೈತೆ. ಈಗ ಕರೆಂಟ್ ಹೋದರೂ ನಮಗೆ ವೈಫೈ ಇಲ್ಲ.
ಏನು ಮಾಡೋದು, ದೇವರು ಒಂದು ಕೊಟ್ಟರೆ ಒಂದು ಕಿತ್ಕೊಂತಾನೆ ಅಂತಾರಲ್ಲ, ಹಂಗೆ ನಮ್ಮ ಕತೆ. ನನ್ನ ಕೇಳ್ಬೋದು, ನೆಟ್ವರ್ಕ್ ಪ್ರಾಬ್ಲಮ್ ಐತೆ, ಚೆನ್ನಾಗಿರೋ ಮೊಬೈಲ್ ಇಲ್ಲ, ಯಾಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ ಅಂತ ಕೇಳ್ಬೋದು ನನ್ನ. ಮನುಷ್ಯನಿಗೆ ಅಂತ ಒಂದು ಆಸೆ ಇರುತ್ತಲ್ವ, ಆ ಆಸೆ ನನಗೂ ಬಂತು. ನನಗೆ ನಿಜವಾಗ್ಲೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ರೆ ನಾನು ಚೆನ್ನಾಗಿರೋ ಮೊಬೈಲೇ ತೊಗೊಬೋದಾಗಿತ್ತು. ನಾನು ಒಂದು ಸ್ವಲ್ಪ ದುಡುಕ್ಬಿಟ್ಟೆ ಅಂತ ನನಗೆ ಇವಾಗ ಅನ್ನಿಸ್ತೈತೆ. ಈಗ ಒಂದು ಹದಿನಾರು ಹದಿನೇಳು ವಿಡಿಯೋ ಮಾಡಿಬಿಟ್ಟು ಇವಾಗ ಯೂಟ್ಯೂಬ್ ಚಾನಲ್ನ ನಾನೇನೋ ಒಂದು ಆಸೆ ಇಟ್ಕೊಂಡು ಓಪನ್ ಮಾಡಿದೆ. ಆದರೆ ನನ್ನ ಮೊಬೈಲು ಈ ಥರ ಆಗುತ್ತೆ ಅಂತ ನನ್ನ ಕನ್ಸು ಮನಸ್ಸಲ್ಲಿ ಯಾವತ್ತೂ ಹಂಗೆ ಆಗಿದ್ದಿಲ್ಲ. ನನಗೆ ಗೊತ್ತೇ ಇಲ್ಲ ಅದು ಏನು ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದೇನು ಸ್ಟೋರೇಜ್ ಪ್ರಾಬ್ಲಮ್ಮಾ ಇಲ್ಲ ಏನು ಅಂತಲೇ ನನಗೆ ಗೊತ್ತಾಗಿಲ್ಲ, ಇದುವರೆಗೂ ಗೊತ್ತಾಗಿಲ್ಲ ನನಗೆ. ನೋಡೋಣ ಇವತ್ತು ನನ್ನ ಅದೃಷ್ಟ ಹೆಂಗೈತೆ ಅಂತ. ಇವತ್ತು ಡೈರೆಕ್ಟಾಗಿ ವಾಯ್ಸ್ ಓವರ್ ಕೊಟ್ಟು ಮಾಡ್ತಾಯಿದ್ದೀನಲ್ವಾ, ಅಪ್ಲೋಡ್ ಮಾಡೇ ಬಿಡ್ತೀನಿ ಇವತ್ತು. ನೋಡೋಣ ಏನಾಗ್ಬಿಡ್ತದೆ ಅಂತ. ಅದು ಏನಾರ ಯೂಟ್ಯೂಬ್ಗೆ ಅಪ್ಲೋಡ್ ಆಗ್ಬಿಟ್ರೆ ನಿಜವಾಗ್ಲೂ ನಾನು ಖುಷಿ ಬೀಳ್ತೀನಿ. ನೋಡೋಣ, ಒಂದು ಹತ್ತು ನಿಮಿಷದ ಮೇಲೆ, ಒಂದು ಹನ್ನೆರಡು ನಿಮಿಷ, ಹದಿಮೂರು ನಿಮಿಷ, ಇಲ್ಲ ಹತ್ತು ನಿಮಿಷ ಆ ಥರ ಹಾಕೋಕ್ಕೆ ಇನ್ಮೇಲೆ ಟ್ರೈ ಮಾಡ್ತೀನಿ. ದೇವ್ರನ್ನ ಕೇಳ್ಕೊತಾ ಇದ್ದೀನಿ, ದೇವರೇ ನನ್ನ ಮೊಬೈಲ್ ತಗೊಳೋವರ್ಗು ಒಂದು ಸ್ವಲ್ಪ ನನ್ನ ಕಾಪಾಡಪ್ಪ ಅಂತ ಕೇಳ್ಕೊತಾ ಇದ್ದೀನಿ. ನನಗೆ ನಿಜವಾಗ್ಲೂ ಡೈಲಿ ವಿಡಿಯೋ ಹಾಕೋಕ್ಕೆ ನನಗೆ ತುಂಬ ಇಷ್ಟ. ನಮ್ಮ ಯಜಮಾನ್ರು ನನಗೆ ಸಪೋರ್ಟ್ ಮಾಡ್ತಾರೆ, ವಿಡಿಯೋ ಮಾಡು ಅಂದರು ಅವರು ಮಾಡಿಕೊಡ್ತಾರೆ. ನನಗೆ ಈ ಥರ ಬೇಜಾರಾಗ್ಬಿಡ್ತಲ್ಲ, ಎಲ್ಲ ಅಪ್ಲೋಡ್ ಮಾಡಿ ವಿಡಿಯೋ ಎಡಿಟ್ ಮಾಡಿ ಗ್ಯಾಲ್ರಿಗೆ ಸೇವ್ ಮಾಡಿದಾಗ ವಾಯ್ಸ್ ಬಂದಿಲ್ಲ ಅಂದರೆ ಯಾವ ಥರ ಆಗುತ್ತೆ ಹೇಳಿ ನೋಡೋಣ. ಅದಕ್ಕೆ ಬೇಜಾರಾಗ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಇವತ್ತು ಸಾಯಂಕಾಲಕ್ಕೆ ನನಗೆ ಗೊತ್ತಾಗುತ್ತೆ. ಇವಾಗ ಏನಂದರೆ ನೆಟ್ವರ್ಕ್ ಏನು ಪ್ರಾಬ್ಲಮ್ ಇಲ್ಲ, ವೈಫೈ ಹಾಕ್ಸಿದ್ದೀವಲ್ಲ. ಏನಪ್ಪ ಇವಾಗ ತಾನೇ ಮಳೆ ಬರ್ತಾಯಿತ್ತು, ಆಗಲೇ ಸ್ಟಾಪ್ ಆಗೈತೆ. ನಮ್ಮ ಟೆರಸ್ ಇದು, ಅದು ನಮ್ಮ ಹೊಲ ನೋಡಿ. ಇವಾಗ ತೋರಿಸ್ತೀನಿ ವೈಫೈ ವೈಫೈ ಎಷ್ಟು ಹೈಟಿಗೆ ಕಟ್ಟಿದ್ದೀವಿ ಅಂತ ಕಡ್ಡಿನ. ಆ ಕಬ್ಬಿಣದ್ದು ಐತಲ್ವಾ, ಆ ಕಬ್ಬಿಣದ ಕಡ್ಡಿಗೆ ಸಾಲಲ್ಲ, ಫೈ ಜಿ ಬರೋಲ್ಲ ಅಂದ್ಬಿಟ್ಟು ಅಬ್ಬಬ್ಬಬ್ಬ ಅಲ್ಲಿ ನೋಡಿ ಒಂದು ಕಡ್ಡಿ ಕಟ್ಬಿಟ್ಟು ಹಾಕವ್ರೆ. ಒಂದು ನಲ್ವತ್ತಡಿ ಇರ್ಬೋದು ಅನ್ಸುತ್ತೆ ನನಗೆ, ಮನೆಯೂ ಸೇರಿ. ನೋಡಿ ಅಷ್ಟು ಹೈಟಲ್ಲಿದೆ ನಮ್ಮ ಟವರ್. ಅಪ್ಪ ಅಯ್ಯೋ, ಸ್ವಲ್ಪ ದೂರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಹೈಟ್ ಐತೆ. ಟೆರಸ್ ಮೇಲೆ ಹಾಕಿರೋದು.
ನೋಡಿದ್ರೆ ವೈಫೈ ಎಷ್ಟು ಟೈಟ್ ಐತೆ ಅಂತ. ವೈಫೈ ಹಾಕ್ಸಿದ್ವಿ. ಇವತ್ತೇನಾದರೂ ವಿಡಿಯೋ ಅಪ್ಲೋಡ್ ಆದರೆ ನಿಜವಾಗ್ಲೂ ಇವತ್ತು ಏನಾರು ಆಗ್ಬಿಡಲಿ, ಅಪ್ಲೋಡ್ ಮಾಡೇ ಬಿಡ್ತೀನಿ, ನಿಜವಾಗ್ಲೂ ಮಾಡ್ಬಿಡ್ತೀನಿ. ನಾನು ಹಳೆ ವಿಡಿಯೋದಲ್ಲಿ ಹೇಳ್ದಂಗೆ ಇದೆಲ್ಲ ಕ್ಲೀನ್ ಮಾಡಿದಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ. ನೋಡಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಮಾತು, ಇದು ನೇಪಿಯರ್ ಕುಯ್ಯುವಾಗ ಇದೆಲ್ಲ ಗೇಮೆ ಮಾಡಿಸ್ಬಿಟ್ಟು ಕೊಂಬು ನೇಪಿಯರ್ ಹಾಕ್ತೀನಿ ಅಂತ ಹೇಳಿದ್ದೆ. ಅದನ್ನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ನೋಡಿ, ಇದೆ ಕೊಂಬು ನೇಪಿಯರ್ ಹಾಕಿದ್ದೀವಿ ಇದಕ್ಕೆ. ಅದ್ರ ಸೆಂಟ್ರಲ್ಲಿ ಒಂದು ಲೈನ್ ಬಿಟ್ಟು ಒಂದು ಲೈನು ಕೊಂಬು ನೇಪಿಯರ್ ಹಾಕಿದ್ದೀವಲ್ಲ, ಸೆಂಟ್ರಿಗೆ ಜೋಳ ಹಾಕಿದ್ದೀವಿ. ನೋಡಿ, ಆಗಲೇ ಎಷ್ಟೆಷ್ಟು ಉದ್ದ ಬಂದೈತೆ ನೋಡಿ. ಅವು ಕೊಂಬು ನೇಪಿಯರು ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ತೆನೆ ಹೊಡ್ಕೊಂತಾವೆ, ಸರಿಯಾಗಿ ಗೊತ್ತಾಗ್ತಾ ಇಲ್ಲ ವಿಡಿಯೋದಲ್ಲಿ. ತೆಳ್ಳಗೆ ಕಾಣಿಸ್ತೈತಲ್ವ ವಿಡಿಯೋದಲ್ಲಿ, ದಟ್ಟಗೈತೆ. ಅದಿನ್ನೂ ಒಂದು ಸ್ವಲ್ಪ ಬೇರು ಕೊಟ್ಟು ಚಿಗುರ್ಬೇಕಲ್ವ, ಸ್ವಲ್ಪ ಟೈಮ್ ತಗೊಂತದೆ. ನೋಡಿ, ಇದೆ ನಾನು ಹಳೆ ವಿಡಿಯೋದಲ್ಲಿ ಇಲ್ಲೆಲ್ಲ ಕುಯ್ದ್ಬಿಟ್ಟು ಎತ್ತಾಕೋದೆಲ್ಲ ವಿಡಿಯೋ ಮಾಡಿದ್ದೆ. ನೋಡಿ, ಇದೇ ಜಾಗ ಅದು. ಆದರೂ ಲಾಸ್ಟಲ್ಲಿ ಒಂದು ಸ್ವಲ್ಪ ಅಲ್ಲಿ ಉಳ್ಕೊಂಡೈತೆ, ಅದನ್ನ ಕ್ಲೀನ್ ಮಾಡಬೇಕು, ಟೈಮ್ ಇಲ್ಲ. ಆಮೇಲೆ ಇನ್ನೊಂದು ಏನಂದರೆ, ನನಗೆ ಒಬ್ಳಿಗೆ ಹೋಗಿ ಭಯ ಆತೈತೆ ಅಲ್ಲಿಗೆ. ಯಾಕೆ ಅಂದರೆ ಅಲ್ಲಿ ಕಡ್ಜ ಗೂಡು ಕಟ್ಬಿಟ್ಟೈತೆ ನೋಡಿ, ಅಲ್ಲೊಂದು ತೆಂಗಿನ ಮರ ಕಾಣ್ತೈತಲ್ಲ, ಅಲ್ಲಿ ಕಡ್ಜ ಗೂಡು ಕಟ್ಬಿಟ್ಟೈತೆ. ನನಗೆ ಎಲ್ಲಿ ಕ ನಮ್ಮ ಮನೆಯವ್ರಿಗೆ ಬಂದ್ಬಿಟ್ಟು ಒಂದು ಕಚ್ಬಿಟ್ಟಿತ್ತು. ಎರಡು ದಿನ ಇಂಜೆಕ್ಷನ್ ತಗೊಂಡವ್ರೆ. ನನಗೇನಾರು ಕಚ್ಬಿಡ್ತದೇನಪ್ಪ ಅಂತ ಭಯ. ನಮ್ಮ ಯಜಮಾನ್ರಿಗೂ ಗೊತ್ತಿರಲಿಲ್ಲ ಅಲ್ಲಿ ಕಡ್ಜ ಗೂಡು ಕಟ್ಟೈತೆ ಅಂತ. ಆ ತೋಟದವ್ರು ಹೇಳಿದ್ರು ಇಲ್ಲಿ ಕಡ್ಜ ಗೂಡು ಕಟ್ಟೈತೆ ಅಂತ. ಆವಾಗಲೇ ನಮಗೆ ಗೊತ್ತಾಗಿದ್ದು ನಿಜವಾಗ್ಲೂ. ನೋಡಿ, ಹಳ್ಳಿ ಕಡೆ ಇದ್ದರೆ ಏನೇನು ಪ್ರಾಬ್ಲಮ್ ಬರ್ತವೆ ಅಂತ ನಾವು ಇದ್ದಂಗೆ ಇರೋಕ್ಕೆ ನಿಜವಾಗ್ಲೂ ಆಗಲ್ಲ. ಎರಡು ಹೆಜ್ಜೆನ ಕಟ್ಟೈತೆ ಆ ತೆಂಗಿನ ಗಿಡದಲ್ಲಿ, ಒಂದು ಕಡ್ಜದ ಗೂಡು ಕಟ್ಟೈತೆ. ಅವೇನಾದರೂ ಅಪ್ಪಿ ತಪ್ಪಿ ನಮ್ಗೆ ಆ ಥರ ಕೆಟ್ಟ ಏನಾದರೂ ಬಂದು ನಮ್ಮ ಕತೆ ಅಷ್ಟೇ. ಹಳೆ ವಿಡಿಯೋದಲ್ಲಿ ನಾನು ಈ ಟ್ರಂಚಲ್ಲಿ ಕಳೆ ಎಲ್ಲ ಕೀಳೋವರೆಗೂ ಕ್ಲೀನ್ ಮಾಡೋವರೆಗೂ ನಂಗೆ ನಿದ್ದೆನೇ ಬರಲ್ಲಪ್ಪ ಅಂತ ಹೇಳಿದ್ದೆ. ಅದನ್ನ ಅಪ್ಲೋಡ್ ಮಾಡಿ ನಮ್ಮ ಮನೆಯವ್ರು ನೋಡಿದ್ಮೇಲೆ, ಲೇ ವಿಡಿಯೋದಲ್ಲಿ ನೋಡಿದ್ರೆ ನಿದ್ದೆ ಬರಲ್ಲ ಅಂತ ಹೇಳಿದ್ಯಾ, ಇನ್ನೂ ಅರ್ಧ ಬರ್ಧ ಕಿತ್ತಿದ್ಯಾ, ಹಾಂ ರಾತ್ರಿ ಎಬ್ಬರ್ಸಿರು ಅಳ್ಳಾಡ್ರು ಬೆಳಗ್ಗೆ ತೊಳ್ಳಾಡಿದ್ರು.
有人。
ಹಬ್ಬ ಅಂತೂ ಇಂತೂ ಇವತ್ತು ಯೂಟ್ಯೂಬ್ಗೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವರು ಜೋಳ ಹಾಕೋದಕ್ಕೆ ಪೈಪ್ ಲೈನ್ ಮಾಡೋದಕ್ಕೆ ಹೋಗಿದ್ದಾರೆ. ಇವಾಗ ನಾನು ಹಸುಗಳಿಗೆಲ್ಲ ಹುಲ್ಲು ಕುಯ್ಕೊಂಬರ್ಬೇಕು. ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ ನಾನು ತುಂಬ ಖುಷಿಯಲ್ಲಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇವತ್ತು ವಿಡಿಯೋ ಅಪ್ಲೋಡ್ ಆದರೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.